ಹಾಲೊಬ್ಬಟ್ಟು ರೆಡಿಯಾಗಿದೆ. ಹೇಗಿದೆ ಅಂತ ನೋಡಿ ಒಮ್ಮೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಲೊಬ್ಬಟ್ಟು ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಹೆಸರು it's Chinnis world ಅಂತ. ಆದಷ್ಟು ಶೇರ್ ಮಾಡಿ. ನೋಡಿ, ಹಾಲೊಬ್ಬಟ್ಟು ತುಂಬ ಚೆನ್ನಾಗಿ ಬಂದಿದೆ. ಫ್ರೂಟ್ಸು ಆಪ್ಷನಲ್ಲು, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಹಾಕ್ತಾಯಿದ್ದೀನಿ. ಹಾಲೊಬ್ಬಟ್ಟು ರೆಡಿಯಾಗಿದೆ. ಹೇಗಿದೆ ಅಂತ ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಹಾಲೊಬ್ಬಟ್ಟು ರೆಡಿ. ಈಗ ಈಗ ಮೊದಲಿಗೆ ಹಿಟ್ಟು ಕಲಿಸ್ಕೊಳ್ಳೋಣ. ಇದು ಗೋಧಿ ಹಿಟ್ಟು. ನಾನು ಒಂದು ಕಪ್ ಒಂದು ಬಟ್ಲಷ್ಟು ತಗೊಂಡಿದ್ದೀನಿ. ಇದಕ್ಕೆ ಚಿರೋಟಿ ರವೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ಈ ಹಿಟ್ಟಿಗೆ ನಾನು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ನೋಡಿ, ಇಷ್ಟು. ಇವಾಗ ಈ ಹಿಟ್ಟನ್ನ ನಾವು ಪೂರಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊಳ್ಳಿ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಕರೆಕ್ಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಪೂರಿ ಹಿಟ್ಟಿನ ಹದಕ್ಕೆ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ನಾವು ನೀರನ್ನ ನೋಡಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಆಗಲೇ ನಾನು ಒಂದು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ನಲ್ಲ, ಈಗ ಇನ್ನೊಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರು ನೆನೆಯೋಕ್ಕೆ ಬಿಡಬೇಕು ಇದನ್ನು. ನೋಡಿ, ಇಷ್ಟು ಮೆತ್ತಗೆ ಕಲಿಸ್ಕೊಂಡ್ರೆ ಸಾಕು. ಇದನ್ನು ಒಂದು ಹಾಫ್ ಆನ್ ಅವರು ನಾವು ನೆನೆಯೋಕ್ಕೆ ಬಿಡೋಣ. ನಾನೊಂದು ಕ್ಲಾತ್ ಹಾಕಿ ಮುಚ್ಚಿ ಬಿಡ್ತೀನಿ. ಈಗ ಹಾಲು ಒಬ್ಬಟ್ಟಿಗೆ ನಾವು ಕಾಯಲ್ಲಿ ರೆಡಿ ಮಾಡ್ಕೊಳ್ಳೋಣ. ನಾನು ಅರ್ಧ ಹೋಳಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಇದನ್ನೆಲ್ಲ ನಾನು ತಕ್ಕೊಂಡು ಬರ್ತೀನಿ. ಈ ಕಾಯೆಲ್ಲ ನಾವು ಇದಕ್ಕೆ ಕಟ್ ಮಾಡಿ ಜ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಕಡಲೆಪಪ್ಪು ಹಾಕ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನ್ ಅಷ್ಟೇ, ಜಾಸ್ತಿ ಬೇಡ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಜಾರ್ಗೆ ನಾನು ಎರಡು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾನು ನೀರು ಹಾಕಿ ರುಬ್ಕೊಬರ್ತೀನಿ. ಇದನ್ನು ನಾವು ನುಣ್ಣಗೆ ರುಬ್ಕೋಬೇಕು.
ನೋಡಿ, ಇಷ್ಟು ನುಣ್ಣಗೆ ರುಬ್ಕೋಬೇಕು. ನೋಡಿ, ನಾನು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ನಿಮ್ಗೆ ಇನ್ನು ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಒಂದು ಕಪ್ಪಷ್ಟು ಬೆಲ್ಲ ತಗೊಳ್ಳಿ. ನಾನು ಒಂದು ಬೌಲಷ್ಟು ಗೋಧಿ ಹಿಟ್ಟಿಗೆ ಇದರಲ್ಲಿ ಮುಕ್ಕಾಲು ಕಪ್ ತಗೊಂಡಿದ್ದೀನಿ. ನಿಮ್ಗೆ ಇನ್ನು ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಇದರಲ್ಲಿ ಒಂದು ಕಪ್ಪಷ್ಟು ನೀವು ಬೆಲ್ಲ ತಗೊಳ್ಳಿ. ಈಗ ಇದೇ ನೀ ಬೆಲ್ಲದ ಕಪ್ಪಲ್ಲೇ ಎರಡು ಕಪ್ಪಷ್ಟು ನೀರು ಹಾಕ್ಕೊಳ್ತೀನಿ ನಾನು. ಇದನ್ನು ನಾನು ಕರ್ಗಿಸ್ಕೊಳ್ತೀನಿ. ಇದರಲ್ಲಿ ಏನಾದರೂ ಮಣ್ಣು ಅಥವಾ ಏನಾದರೂ ಕಡ್ಡಿ ಏನಾದರೂ ಇದ್ದರೆ ಸೋಸ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಈ ಥರ ಕಾಸ್ಕೊಳ್ಳೋದೇನು ಬೇಡ ಅಂದರೆ ಫಸ್ಟೇ ಬೆಲ್ಲನ ಹಾಕಿ ಒಂದೆರಡು ಕಪ್ ನೀರು ಹಾಕ್ಬಿಟ್ಟು ನೆನೆಸಿಟ್ಬಿಡಿ. ಅದೆಲ್ಲ ಚೆನ್ನಾಗಿ ಕರ್ಕೊಂಡ್ಮೇಲೆ ನೀವು ಅದನ್ನು ಸೋಸ್ಕೊಳ್ಳಿ. ಎಲ್ಲ ಮೆಲ್ಟ್ ಆಗಿದೆ. ಈಗ ಇದನ್ನು ನಾನು ಸೋಸ್ಕೊಂಡು ಬರ್ತೀನಿ. ನೋಡಿ, ನಾನು ಬೆಲ್ಲನೆಲ್ಲ ಸೋಸ್ಕೊತಾ ಇದ್ದೀನಿ. ಬೆಲ್ಲ ಸೋಸ್ಕೊಂಡಿದ್ದಾಯ್ತಲ್ವಾ? ಈಗ ನಾವು ರುಬ್ಕೊಂಡಿದ್ವಲ್ವ ಕೊಬ್ಬರಿ, ಗಸಗಸೆ, ಕಡಲೆಪಪ್ಪು. ಇವಾಗ ಇದನ್ನು ನಾನು ತೊಳ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆಲ್ಲ ಹಾಕಿ ತೊಳೆದು ಒಂದು ಅರ್ಧ ಬಟ್ಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ನಾವು ಮೆಲ್ಟ್ ಮಾಡಿರೋ ಬೆಲ್ಲನ ಸಹ ಹಾಕ್ಕೊಳ್ಳೋಣ ಇದಕ್ಕೆ. ಇದು ಗಟ್ಟಿ ನೋಡ್ಕೊಳ್ಳಿ, ಈಗ ಸ್ವಲ್ಪ ಗಟ್ಟಿ ಇದೆ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ಇನ್ನೊಂದು ಕಪ್ಪಷ್ಟು ಹಾಕ್ತೀನಿ ನೀರು. ಇದನ್ನು ನಾವು ಕೈ ಆಡಿಸ್ತಾ ಇರಬೇಕು. ಕಡಲೆಪಪ್ಪು ಹಾಕಿ ರುಬ್ಬಿರ್ತೀವಲ್ವ, ಸೊ ಏನಾಗುತ್ತೆ ಅಂದರೆ ಅದು ಕೆಳಗಡೆ ತಳ ಹಿಡಿದ್ಬಿಡುತ್ತೆ. ಈ ಥರ ಕೈ ಆಡಿಸ್ತಾ ಇರಬೇಕು. ಇಷ್ಟು ಮಂದ ಸಾಕು. ಇದು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಬೇಕು. ಇದಕ್ಕೆ ನಾವು ಮೈದಾ ಹಿಟ್ಟಾಗಲಿ ಏನೂ ಆಗಲಿ ಯೂಸ್ ಮಾಡಲಿಲ್ಲ ಅಲ್ವಾ, ಯಾರಾದರೂ ತಿನ್ಬೋದು. ನಾವು ಬೆಲ್ಲದಲ್ಲಿ ಮಾಡ್ತಿರೋದ್ರಿಂದ ಬೆಲ್ಲನೂ ಹೆಲ್ತ್ಗೆ ಒಳ್ಳೆಯದು. ಕಾಯಿ ಮತ್ತು ಗಸಗಸೆ ಎಲ್ಲ ಒಂದು ಎರಡು ಎರಡು ಅಥವಾ ಮೂರು ನಿಮಿಷ ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡು ಕಾಯಿಸ್ಕೊಳ್ಳಿ ಚೆನ್ನಾಗಿ, ಅದೇ ಮಂದ ಬರುತ್ತೆ. ಈ ಥರ ಉಕ್ಕು ಬಂದಾಗ ಸಾಕು, ಇದು ರೆಡಿ ಆಗಿದೆ, ಮಂದನೂ ಬಂದಿದೆ. ಈಗ ನಾವು ಪೂರಿ ಲಟ್ಟಿಸ್ಕೋಬೇಕು. ಬನ್ನಿ ಪೂರಿ ಲಟ್ಟಿಸ್ಕೊಳ್ಳೋಣ. ಈಗ ಇದು ಆಫ್ ಮಾಡ್ತೀನಿ ನಾನು. ಸಾಕು, ಒಂದು ಕುದಿ ಬಂದು ಈ ಥರ ಉಕ್ಕು ಬಂದರೆ ಸಾಕು. ಹಿಟ್ಟು ಸಾಫ್ಟ್ ಆಗಿದೆ. ಈಗ ಇದನ್ನು ನಾವು ಉಂಡೆ ಮಾಡಿಕೊಂಡು ನಾವು ಪೂರಿ ಯಾವ ಥರ ಲಟ್ಟಿಸ್ಕೋತೀವೋ ಆ ಥರ ಲಟ್ಟಿಸ್ಕೋಬೇಕು.
ನಾನೆಲ್ಲ ಉಂಡೆ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ನಾವು ಪೂರಿ ಥರ ಲಟ್ಟಿಸ್ಕೋಬೇಕು. ನಾನು ಹಿಟ್ಟು ಹಾಕಿ ಉಜ್ಕೋತಾ ಇದ್ದೀನಿ. ನಿಮಗೆ ಹಿಟ್ಟು ಹಾಕಿ ಉಜ್ಕೊಳ್ಳೋದು ಬೇಡ ಅಂದರೆ ನೀವು ಎಣ್ಣೆ ಹಾಕ್ಬಿಟ್ಟು ಸಹ ಉಜ್ಕೋಬೋದು. ಸಾಕು, ಚಿಕ್ಕ ಚಿಕ್ಕದಾಗೆ ಉಜ್ಕೊಳ್ಳೋಣ. ಎಲ್ಲ ಪೂರಿನೂ ಇದೇ ಥರ ಲಟ್ಟಿಸ್ಕೊಂಡು ಒಂದು ಸೈಡ್ಗೆ ಇಟ್ಕೊಂಡು ಒಂದೇ ಸರಿ ಎಣ್ಣೆಲಿ ಬಿಟ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಶೇರ್ ಮಾಡಿ. ಒಂದಷ್ಟು ಪೂರಿ ಉಜ್ಕೊಂಡಿದ್ದೀನಿ. ಈಗ ನಾನು ಆಲ್ರೆಡಿ ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಈಗ ಎಣ್ಣೆಯಲ್ಲಿ ಬಿಡೋಣ ಬನ್ನಿ. ಎಣ್ಣೆ ಬಿಸಿಯಾಗಿದೆ. ಈಗ ನಾನು ಪೂರಿ ಹಾಕ್ತಾ ಇದ್ದೀನಿ. ಇದು ಬಿಸಿನೇ ನಾವು ಕಾಯಿಸಿರ್ತೀವಲ್ವ ಕಾಯಿ ಹಾಲು, ಇದು ಬಿಸಿ ಪೂರಿ ಎತ್ತಾನೆ ನಾವು ಅದಕ್ಕೆ ಹಾಕ್ಬಿಡ್ಬೇಕು. ಹಂಗೆ ಎತ್ತಿದ ತಕ್ಷಣನೇ ಹಾಕಬೇಕು. ಹಾಕಿದ್ದೀನಿ ನೋಡಿ. ಈಗ ಒಂದು ಸ್ಪೂನಲ್ಲಿ ನಾನು ಇದನ್ನು ಡಿಪ್ ಮಾಡ್ತೀನಿ. ಒಂದು ನಿಮಿಷ ಇದ್ದರೆ ಸಾಕು. ಅಷ್ಟೊತ್ತು ನಾವು ಇನ್ನೊಂದು ಪೂರಿ ಹಾಕ್ಕೊಳ್ಳೋಣ. ಒಂದಾದ್ಮೇಲೆ ಒಂದು ಡಿಪ್ ಮಾಡಿ ಡಿಪ್ ಮಾಡಿ ಒಂದು ಪ್ಲೇಟ್ಗೆ ತಗೋಬೇಕು. ಪೂರಿ ಫ್ರೈ ಮಾಡ್ಕೋಬೇಕು ಈ ಥರ. ಇದು ಬಿಸಿ ಬಿಸಿನೇ ಹಾಕಬೇಕು, ಹಾಗೆ ಬಿಡಬಾರ್ದು. ಈಗ ಇದನ್ನು ನಾನು ಎತ್ಕೊಂಡ್ಬಿಡ್ತೀನಿ ಒಂದು ಪ್ಲೇಟ್ಗೆ. ಮಾಡಿ ತಗೊಂಡಿದ್ದೀನಿ. ಈಗ ಇದನ್ನು ಹಾಕ್ತಾ ಇದ್ದೀನಿ. ಈ ಥರ ಫೋಲ್ಡ್ ಮಾಡಿಕೊಂಡು ತಗೊಂಬಿಡಿ. ಎಲ್ಲ ಕ್ಲೀನಾಗಿ ಅಲ್ಲೇ ಇದು ಮಾಡಿಬಿಟ್ಟು ಈ ಥರ ಪ್ಲೇಟ್ಗೆ ತೆಗೆದು ಹಾಕ್ಕೊಳ್ಳಿ. ಎಲ್ಲನೂ ಇದೇ ಥರ ಮಾಡ್ಕೋಬೇಕು. ಅದರಲ್ಲಿ ಹಾಕಬೇಕು, ಹಂಗೆ ಡಿಪ್ ಮಾಡಿ ಎರಡು ಸೈಡು ತಿರುಗಿಸ್ಬಿಟ್ಟು ಡಿಪ್ ಮಾಡಿ ಫೋಲ್ಡ್ ಮಾಡಿ ತಗೋಬೇಕಷ್ಟೇ. ನೋಡಿ, ಇನ್ನೂ ಒಂದು ಹಾಕಿ ನಾನು ತೋ ಇನ್ನೂ ಒಂದು ಹಾಕಿ ನಾನು ತೋರಿಸ್ತೀನಿ. ಈ ಥರ ಹಾಕಬೇಕು. ಹಾಕಿ ಒಂದು ಸೈಡ್ ಫಸ್ಟು ಈ ಥರ ಡಿಪ್ ಮಾಡ್ಕೋಬೇಕು. ಈ ಥರ ಡಿಪ್ ಮಾಡಿಕೊಂಡು ಇನ್ನೊಂದು ಸೈಡು ಈ ಥರ ಡಿಪ್ ಮಾಡ್ಕೋಬೇಕಷ್ಟೇ. ಎರಡು ಕಡೆನೂ ನೆನ್ಕೊಂಡ್ಬಿಡುತ್ತೆ. ಈಗ ಇದನ್ನು ನಾವು ಇಲ್ಲೇ ಫೋಲ್ಡ್ ಮಾಡಿಕೊಂಡು ಅದರಲ್ಲಿರೋದೆಲ್ಲ ನೀರೆಲ್ಲ ಕಾಯಲ್ಲೆಲ್ಲ ಕ್ಲೀನಾಗಿ ಇದು ಮಾಡಿಕೊಂಡು ಇದಕ್ಕೆ ಹಾಕಿ ಈ ಥರ ಇಟ್ಕೋಬೇಕು ಪ್ಲೇಟಲ್ಲಿ. ಎಲ್ಲ ಇದೇ ಥರ ಮಾಡಿಕೊಂಡು ಬರ್ತೀನಿ, ನಿಮಗೆ ಮತ್ತೆ ತೋರಿಸ್ತೀನಿ. ನೋಡಿ, ಹಾಲೊಬ್ಬಟ್ಟು ಅಥವಾ ಕಾಯಿ ಹಾಲು ಪೂರಿ ರೆಡಿಯಾಗಿದೆ. ಇದನ್ನು ನಾವು ಹಾಲೊಬ್ಬಟ್ಟು ಅಂತಲೇ ಕರೆಯೋದು. ಈಗ ಇದನ್ನು ಒಂದು ಪ್ಲೇಟ್ಗೆ ನಾವು ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಹಾಲೊಬ್ಬಟ್ಟು ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಹೆಸರು it's Chinnis world ಅಂತ.
ಅದು ಹಾಲೊಬ್ಬಟ್ಟು ರೆಡಿಯಾಗಿದೆ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. Thanks for watching. ಮತ್ತೆ ಇನ್ನೊಂದು ರೆಸಿಪಿ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಇನ್ನೊಂದು ರೆಸಿಪಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಪ್ಲೀಸ್ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಮೊದಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬಾಯ್.